ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸಾಹಿತ್ಯ ಕರ್ಣನ ಮಾತನ್ನ ನಂಬದ್ಲ. ಈ ಕಡೆ ವೆಂಕಟೇಶ್ ಅವ್ರಿಗೆ ಅವರ ಹೆಂಡತಿ ಮಾಡಿರೋ ಕೆಲಸ ಗೊತ್ತಾಯ್ತಾ? ರಿಷಿ ಅಪ್ಪ ಅಮ್ಮಂಗೆ ವಿಷಯ ಗೊತ್ತಾಗದೆ ಏನು ಮಾಡಿದ್ರು? ಈ ಕಡೆ ಸ್ವರೂಪ್ ಮತ್ತೆ ಕರ್ಣ ಆಲೋಚನೆ ಮಾಡಿದ್ದೇನು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಎಂಥವನು ಅನ್ನೋ ಸತ್ಯ ಸ್ವರೂಪ್ಗೆ ಅರ್ಥ ಆಗದ. ಜೊತೆಗೆ ಇಲ್ಲಿ ಕರ್ಣ ನಳಿನ ಅವ್ರನ್ನ ರೆಡ್ ಹ್ಯಾಂಡ್ ಆಗಿ ಹಿಡ್ದಾಕತಾನ, ವಿಡಿಯೋ ಕೂಡ ರೆಕಾರ್ಡ್ ಆಗದ. ಈ ಕಡೆ ನೀನು ಏನು ಮಾಡ್ಕೋತೀಯ ನಾನು ಅಂತ ಹೇಳಿದ್ರು ಯಾರು ನಿನ್ನ ಮಾತನ್ನ ನಂಬ್ತಾರೆ ಅಂತ ನಳಿನವ್ರು ಕೇಳಿದಾಗ ಕರ್ಣ ತಂದಿಡು ಸಾಕ್ಷಿನ ನೋಡಿ ಅವರು ನಿಬ್ಬರ್ಗಾಗ್ತಾರೆ, ಹೆದ್ರೋಗ್ತಾರೆ. ಆದ್ರೆ ಸಾಹಿತ್ಯ ಬರ್ತಿದ್ದಾಗೆ ಏನಾಯ್ತು, ಏನು ಮಾತಾಡ್ತಿದ್ರ? ಹೌದು, ನನಗೆ ಯಾರು ಈ ರೀತಿ ಮಾತಾಡಿದ್ದು ಅಂತ ಹೇಳ್ತಿದ್ರಲ್ವ, ಯಾರದು ಅಂತ ಸಾಹಿತ್ಯ ಕರ್ಣನ ಪ್ರಶ್ನೆ ಮಾಡ್ತಿದ್ದಾಳೆ. ಈ ಕಡೆ ಕರ್ಣ ಸತ್ಯ ಹೇಳ್ಬಿಟ್ರೆ ಅಂತ ಹೆದ್ರೋಗ್ತಿದ್ದಾರೆ ಈ ಕಡೆ ನಳಿನ. ಜೊತೆಗೆ ಈ ಕಡೆ ಕರ್ಣ ಅದು ಯಾರು ಅಂದ್ರೆ ನಿಮ್ಮ ಚಿಕ್ಕಮ್ಮಂಗೆ ಗೊತ್ತು, ಕೇಳಿ ಎಲ್ಲ ಕೂಡ ಗೊತ್ತು, ನೀವು ಪ್ರಜ್ಞೆ ತಪ್ಪಿದ್ದಿದ್ರೆ ಅಂತ ಎಲ್ಲ ಹೇಳ್ತಿದ್ರೆ ಈ ಕಡೆ ಚಿಕ್ಕಮ್ಮ ಹೇಳೋಕೆ ಹೆದರ್ಕೋತಿದ್ದಾರೆ. ಹೇಳಿ ಆಂಟಿ, ನಿಮಗೆ ಎಲ್ಲ ಗೊತ್ತಿದೆ ಅಲ್ವಾ ಯಾರು ಮಾಡಿದ್ದು ಏನು ಮಾಡಿದ್ದು ಅಂತ ಹೇಳ್ತಿದ್ರೆ ಈ ಕಡೆ ನಾನು ನಮ್ಮ ಚಿಕ್ಕಮ್ಮನ ಕೇಳ್ತಿಲ್ಲ, ನಿಮ್ಮನ್ನ ಪ್ರಶ್ನೆ ಮಾಡ್ತಿರೋದು ಹೇಳಿ ಅಂತ ಸಾಹಿತ್ಯ ಕರ್ಣನ ಕೇಳ್ತಾಳೆ. ಅದಕ್ಕೆ ಕರ್ಣ ಏನಿಲ್ಲಪ್ಪ ನೀವೇ ಕೇಳಿ, ಈಗ ನೀವು ಪ್ರಜ್ಞೆ ತಪ್ಪಿದ್ರಿ, ಪ್ರಜ್ಞೆ ತಪ್ಪಿರೋ ಸಮಯದಲ್ಲಿ ರಿಷಿ ಬಂದ್ ತಾಳಿ ಕಟ್ತಾ ಹೇಗಪ್ಪ ಅದೆಲ್ಲ ಸಾಧ್ಯ? ಕೇಳಿ, ಅದೆಲ್ಲ ನಿಮ್ಮ ಚಿಕ್ಕಮ್ಮಂಗೆ ಗೊತ್ತು, ಅದೆಲ್ಲ ಮಾಡಿದ್ದು ನಿಮ್ಮ ಚಿಕ್ಕಮ್ಮನೆ, ಕೇಳಿ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ದಾರೆ ಚಿಕ್ಕಮ್ಮ ಅವರೆಲ್ಲ ಅಂತ ಹೇಳ್ತಿದ್ರೆ ಏನೂ ಇಲ್ಲ ಸಾಹಿತ್ಯ, ನಾನು ಆ ರಿಷಿ ನಿಂಗೆ ಪ್ರಜ್ಞೆ ತಪ್ಪಿರೋ ಟೈಮಲ್ಲಿ ಬಂದು ತಾಳಿ ಕಟ್ಟಕ್ಕೆ ಬಂದ, ಆಗ ನಾನು ತಡಿಯಕ್ಕೆ ಬಂದೆ. ನಾವು ತಡೆದ್ರೆ ಅವ್ನು ಖಂಡಿತ ಸುಮ್ಮನಿರ್ತಾನ? ಖಂಡಿತ ಸುಮ್ಮನೆ ಇರ್ತಿರ್ಲಿಲ್ಲ, ಖಂಡಿತ ನಮ್ಮನ್ನ ಬಿಡ್ಲೂ ಇಲ್ಲ ತಡೆದ್ರು ಕೂಡ. ಅಷ್ಟರಲ್ಲಿ ಕರ್ಣ ಮತ್ತೆ ಸ್ವರೂಪು ಅಕ್ಕಪಕ್ಕದ ಜನಗಳೆಲ್ಲ ಬಂದರು. ನೀನು ಪ್ರಜ್ಞೆ ತಪ್ಪಿದ್ದೆ, ಎಲ್ಲರೂ ಕೂಡ ನಿನ್ನನ್ನು ರಿಷಿಯಿಂದ ಕಾಪಾಡಿದ್ರು, ಅವನು ತಾಳಿ ಕಟ್ಟೋಕೆ ಬಂದ್ಬಿಡ್ತಿದ್ದ, ಆಗ ನಾನು ಕೂಡ ತಡಿಯೋಕೆ ನೋಡ್ದೆ, ಆದರೆ ಅವನು ನನ್ನ ತಡಿಯೋಕೆ ಬಿಡಲಿಲ್ಲ ಅಂತ ಹೇಳ್ತಿದ್ದಾರೆ. ಅಷ್ಟೇ ನಡೆದಿದ್ದು ಅಂತ ಹೇಳಿದಾಗ ಏನು ಮೇಡಮ್ ಇಷ್ಟೇ ಹೇಳ್ತಿದ್ರಲ್ಲ, ಇದೆಲ್ಲ ಆಗಿದ್ದಕ್ಕೆ ಕಾರಣ ಯಾರು? ನೀವು ಅವತ್ತೇ ದೇವಸ್ಥಾನಕ್ಕೆ ಹೋಗಬೇಕು, ನಿಮ್ಮ ಚಿಕ್ಕಮ್ಮ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು, ರಿಷಿ ಬಂದು ಅಲ್ಲಿ ತಾಳಿ ಕಟ್ತಾನೆ ಅಂದರೆ ಏನರ್ಥ? ಇದನ್ನೆಲ್ಲ ಮಾಡಿಸಿದ್ದು ನಿಮ್ಮ ಚಿಕ್ಕಮ್ಮನೇ ಅಂತ ಹೇಳ್ಬಿಡ್ತಾನೆ ಕರ್ಣ. ಈ ಕಡೆ ಚಿಕ್ಕಮ್ಮ ಹೆದ್ರು ಹೋಗ್ತಿದ್ರ, ಈ ಕಡೆ ಸಾಹಿತ್ಯ ಏನು ಮಾತಾಡ್ತಿದ್ರ ನೀವು ನಮ್ಮ ನಡುವೆ ತಂದಿಡಬೇಕು ಅಂತ ಇಷ್ಟೆಲ್ಲ ಮಾಡ್ತಿದ್ರ, ನೀವು ಏನೇ ಮಾಡಿದ್ರು ಕೂಡ ನಮ್ಮ ನಡುವೆ ತಂದಿಡೋಕ್ಕಾಗೋದಿಲ್ಲ. ನಮ್ಮ ಚಿಕ್ಕಮ್ಮ ಅವರು ಒಂದು ಮಾತು ಬೈದಿರ್ಬೋದು, ಕೋಪ ಬಂದು, ಒಂದು ತಾಯಿಗೆ ಬೈಯೋ ಅಧಿಕಾರ ಇರೋದಿಲ್ವ? ಆದರೆ ಅವರು ಅದನ್ನು ಮನಸ್ಸಿಂದ ಬೈದಿಲ್ಲ, ಹೃದಯದಿಂದ ಬೈದಿಲ್ಲ. ಏನೋ ಸಿಚುವೇಶನು ಏನೋ ಬೇಜಾರಿರತ್ತೆ, ಅದಕ್ಕೆ ಬೈದಿರ್ತಾರೆ. ನಾನು ಚಿಕ್ಕದ್ರಿಂದ ತಾಯಿ ಇಲ್ದಿರೋ ಮಗು ನಾನು, ನನ್ನ ಚಿಕ್ಕಮ್ಮನ ನನ್ನ ಆಡಿಸಿ ಬೆಳೆಸಿರೋದು, ಅವತ್ತೆಲ್ಲ ಇಲ್ದಿರೋದು ಇವತ್ತು ಆ ರೀತಿ ಕೆಲಸ ಮಾಡ್ತಾರ? ನಿಜವಾಗ್ಲೂ ಅವ್ರು ನನಗೆ ತೊಂದರೆ ಕೊಡಬೇಕು ಅಂದಿದ್ರೆ ಇವತ್ತು ಕೊಡ್ತಿರ್ಲಿಲ್ಲ, ಅವತ್ತೇ ಕೊಡ್ಬೋದಿತ್ತು. ಆದರೆ ಅವತ್ತು ಅಲ್ಲಿಂದ ಇಲ್ಲಿವರೆಗೂ ಅವ್ರು ನನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡು ಬಂದಿದ್ದಾರೆ, ಎಷ್ಟು ಚೆನ್ನಾಗಿ ಸಾಕಿದ್ದಾರೆ ಅಂತ ನನಗೆ ಗೊತ್ತಿದೆ. ನಮ್ಮ ಚಿಕ್ಕಮ್ಮನ ಹತ್ರ ಚಿಕ್ಕಮ್ಮ ಏನು ಅನ್ನೋದನ್ನು ನಿಮ್ಮ ಹತ್ರ ಹೇಳಿ ನಾನು ತಿಳ್ಕೊಬೇಕಾಗಿಲ್ಲ ಅಂತ ಹೇಳಿ ಚಿಕ್ಕಮ್ಮನ ಪರಾನೇ ಬ್ಯಾಟಿಂಗ್ ಮಾಡ್ತಾಳೆ ಸಾಹಿತ್ಯ. ಆದರೆ ಇಲ್ಲಿ ಕರ್ಣ ಏನೂ ಕೂಡ ಮಾತಾಡೋಕ್ಕಾಗಲ್ಲ.
ಒಂದು ವಿಡಿಯೋನ ತೋರಿಸಿದ್ರೆ ಸಾಹಿತ್ಯ ಸತ್ಯನ ನಂಬ್ಕೋಬೇಕಾಗಿತ್ತು, ಚಿಕ್ಕಮ್ಮನ ಮುಖವಾಡ ಬಯಲಾಗ್ತಿತ್ತು. ಆದರೆ ಇಲ್ಲಿ ಕರ್ಣ ಮಾತನಾಡದೆ ಮೌನವಾಗ್ತಾನೆ. ನಂತರ ಬನ್ನಿ ಚಿಕ್ಕಮ್ಮ, ಇಂಥವ್ರ ಹತ್ರ ಏನಿದೆ ಮಾತನಾಡೋದು ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಸಾಹಿತ್ಯ ಚಿಕ್ಕಮ್ಮ ಕೂಡ ಬಾ ಸಾಹಿತ್ಯ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ಹಿಂದೆ ತಿರುಗಿದ್ದೆ ಒಂದು ನಗಿಯನ್ನ ಬೀರಿ ಕರ್ಣಂಗೆ ಒಂದು ನೋಟನ ಕೊಟ್ಟು ಅಲ್ಲಿಂದ ಹೋಗ್ತಾರೆ. ನಂತರ ಸ್ವರೂಪ್ ಬರ್ತಾನೆ. ಬಂದಿದ್ದೆ ಕರ್ಣ, ನಾನು ಎಲ್ವನ ಕೂಡ ಕೇಳಿಸ್ಕೊಂಡೆ, ಇದನ್ನೆಲ್ಲ ಮಾಡಿದ್ದು ಅಮ್ಮ ಮತ್ತೆ ಅಕ್ಕ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ. ಅದನ್ನು ನೀನು ವಿಡಿಯೋ ಕೂಡ ರೆಕಾರ್ಡ್ ಮಾಡ್ಕೊಂಡಿದ್ಯಾ, ಅಕ್ಕ ಹೇಳಿದ ಮಾತು ಕೂಡ ಕೇಳಿಸ್ಕೊಂಡೆ. ನೀನು ಒಮ್ಮೆ ಸತ್ಯನ ತೋರಿಸಿದ್ರೆ ಅಕ್ಕ ನಂಬ್ತಾ ಇದ್ಲು, ಆದರೆ ಯಾಕೆ ನೀನು ಸತ್ಯನ ತೋರಿಸ್ಲಿಲ್ಲ, ಹೇಳಲಿಲ್ಲ ಅಂತ ಕೇಳ್ತಿದ್ರೆ, ನೋಡು ಸ್ವರೂಪ್, ನಾನು ಸತ್ಯನ ಹೇಳ್ಬೋದಿತ್ತು ಒಂದು ಗಳಿಗೆ ಅಷ್ಟೇ ಅಂತ ಹೇಳ್ತಿದ್ದಾರೆ. ಯಾಕೆ ಹೇಳಲಿಲ್ಲ, ನಿನ್ನ ಮೇಲೆ ನಂಬಿಕೆ ಇಲ್ಲ ಅಂತ ಅಂದಾಗ, ನಂಬಿಕೆ ಇಲ್ಲ ಅನ್ನೋ ಪ್ರಶ್ನೆ ಅಲ್ಲ, ನಾನು ವಿಡಿಯೋ ತೋರಿಸಿದ್ರೆ ಸಾಹಿತ್ಯವರು ನಂಬಲೇಬೇಕಾಗಿತ್ತು. ಆದರೂ ಕೂಡ ನಾನು ಯಾಕೆ ಹೇಳಲಿಲ್ಲ ಅಂದರೆ, ಸಾಹಿತ್ಯವರು ನಿಮ್ಮ ಚಿಕ್ಕಮ್ಮನ ಮೇಲೆ ಜೀವ ಪ್ರಾಣನ ಇಟ್ಕೊಂಡಿದ್ದಾರೆ, ಎಷ್ಟು ನಂಬಿಕೆ ಇಟ್ಕೊಂಡಿದ್ದಾರೆ. ಅಷ್ಟು ಹೇಳಿದ್ರು ಕೂಡ ಚಿಕ್ಕಮ್ಮ ನನ್ನ ಚಿಕ್ಕಮ್ಮ ಅಂಥವ್ರು ಅಂತ ಕೆಲಸ ಮಾಡೋರಲ್ಲ ಅಂತ ಅವ್ರ ಪರ ಹೇಳ್ತಾ ಇದ್ರು. ಏನಾದರೂ ಈ ವಿಷಯ ಗೊತ್ತಾದರೆ ಅವ್ರ ಹೃದಯನೇ ಹೊಡೆದೋಗುತ್ತೆ. ಆಲ್ರೆಡಿ ಅವರು ತುಂಬಾ ನೋವನ್ನು ಅನುಭವಿಸಿದ್ದಾರೆ. ಅಂಥವ್ರ ನೋವಿಗೆ ಕಾರಣ ಮತ್ತೆ ನಾನು ಆಗೋಕ್ಕೆ ಇಷ್ಟಪಡೋದಿಲ್ಲ. ಅವ್ರಿಗೆ ನೋವು ಕೊಡೋ ಉದ್ದೇಶ ನನಗಿಲ್ಲ, ಅವ್ರಿಗೆ ತುಂಬಾ ನೋವಾಗುತ್ತೆ, ಅದಕ್ಕೆ ಈ ವಿಷಯನ ಮುಚ್ಚಿಟ್ಟ. ಜೊತೆಗೆ ನಂಬಿಕೆ ಪ್ರೀತಿ ಅನ್ನೋ ಇದ್ರ ಮೇಲೆ ಈ ಮನೆ ನಿಂತದ. ನಿಜವಾಗ್ಲೂ ನಿಮ್ಮನ್ನೆಲ್ಲ ನೋಡಿ ನನಗೆ ಅರ್ಥ ಆಯಿತು. ಆದರೆ ಕೂಡ ನಿಮ್ಮ ಅಮ್ಮ ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡ್ತಿದ್ದಾರೆ, ಇದರಿಂದ ಮನೆ ಮನ್ಸುಗಳು ಮನೆನೇ ನುಚ್ಚುನೂರು ಆಗ್ಬಿಡತ್ತೆ ಅಂತ ಹೇಳ್ತಿದ್ದಾರೆ. ಅದನ್ನು ತಡಿಲೇಬೇಕು ಅಂತ ಹೇಳ್ತಾರೆ. ಜೊತೆಗೆ ನಂಬಿಕೆ ಅನ್ನೋ ಗೋಪುರನ ಒಡೆದು ಚೂರು ಮಾಡೋಕೆ ನನಗಿಷ್ಟ ಇರಲಿಲ್ಲ, ಅದಕ್ಕೋಸ್ಕರ ಸುಮ್ಮನೆ ಅದೇ ಅಂತ ಹೇಳ್ತಾರೆ. ಎಂಥ ಒಳ್ಳೆ ಕಾರಣ ನೀನು. ಆದರೆ ನನ್ಗೆ ಅನ್ನಿಸ್ತಾ ಇತ್ತು, ಇಷ್ಟೆಲ್ಲ ಒಳ್ಳೆ ಆಲೋಚನೆ ಇರೋ ಇವನು ಯಾಕೆ ಸಾಹಿತ್ಯ ಅಕ್ಕನ ಮದುವೆ ನಿಲ್ಲಿಸ್ತಾ ಅಂತ. ಆದರೆ ದೇವ್ರೆ ನಿನ್ನ ಕೈಲಿ ಸಾಹಿತ್ಯ ಅಕ್ಕನ ಮದುವೆ ನಿಲ್ಸಿದಾನೆ. ರಿಷಿ ಎಂಥ ಕೆಟ್ಟವನು, ಅಂಥವ್ನ ಮದುವೆ ಆಗಿದ್ರೆ ಖಂಡಿತ ನನ್ನ ಅಕ್ಕನ ಜೀವನ ಹಾಳಾಗ್ಬಿಡ್ತಿತ್ತು. ನಿನ್ನಿಂದಾಗಿ ನನ್ನ ಅಕ್ಕನ ಜೀವನ ಇವತ್ತು ಸೇವ್ ಆಗಿದೆ, ನೀನು ಕಾಪಾಡಿದೆ ನನ್ನ ಅಕ್ಕನ ಜೀವನನ. ತುಂಬಾ thanks ನಿನಗೆ, ಎಷ್ಟೇ ಧನ್ಯವಾದ ನಿನ್ಗೆ ಎಷ್ಟೇ ಧನ್ಯವಾದ ತಿಳಿಸಿದ್ರು ಕಡಿಮೆನೆ. ತುಂಬಾ thanks Karna. ಅಮ್ಮ ಮೊದಲು ಅಕ್ಕನ ತುಂಬ ಪ್ರೀತಿ ಮಾಡ್ತಿದ್ಲು, ಆದರೆ ಇತ್ತೀಚೆಗೆ ಅಮ್ಮಂಗೆ ಅಕ್ಕನ ಕಂಡ್ರೆ ಆಗ್ತಿರ್ಲಿಲ್ಲ, ಮಾತು ಮಾತುಗೂ ಕೂಡ ಬೈತಿದ್ಲು. ಆದರೆ ಅವಳು ಇಂಥ ನೀಚು ಕೆಲಸಕ್ಕೆ ಇಳಿತಾಳೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಆದರೂ ಕೂಡ ಅಮ್ಮ ಇಂಥ ನೀಚು ಕೆಲಸ ಮಾಡ್ತಾಳೆ ಅಂದಮೇಲೆ ಮುಂದಿನ ಕೂಡ ಮಾಡಲ್ಲ ಅಂತ ಅಂದರೆ ಏನು ಗ್ಯಾರಂಟಿ? ಬೇರೆ ಏನಾದರೂ ಮಾಡಿದ್ರೆ ಅಂದಾಗ ಇಲ್ಲ, ನಾವು ಅದನ್ನು ತಡಿಲೇಬೇಕಾಗತ್ತೆ. ಅದನ್ನು ಹೇಗೆ ತಡೆಯೋದು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ನಿಮ್ಮಮ್ಮ ನಿಮ್ಮ ಅಕ್ಕಂಗೆ ಏನೂ ಮಾಡಬಾರ್ದು, ಆ ರೀತಿ ನಾನು ಮಾಡೇ ಮಾಡ್ತೀನಿ ಖಂಡಿತ. ಸಾಹಿತ್ಯ ಅವ್ರ ಮನಸ್ಸಿಗೆ ಯಾವುದೇ ರೀತಿ ಆಘಾತ ಆಗಬಾರ್ದು ಅಂತ ಹೇಳ್ತಾರೆ ಕರ್ಣ. ನಂತರ ನೀನು ಏನು ಹೇಳ್ತೀಯೋ ಅದನ್ನು ನಾನು ಮಾಡ್ತೀನಿ, ನಾನು ಯಾವತ್ತೂ ಕೂಡ ನಿನ್ನ ಜೊತೆ ಇರ್ತೀನಿ, ಏನೇ ಸಹಾಯ ಬೇಕು ಅಂದರೂ ನಾನು ಕೇಳು ಕರ್ಣ ಅಂತ ಸ್ವರೂಪ್ ಕರ್ಣನ ಒಂದು ಪಾರ್ಟಿ ಸೇರ್ಕೊಂಡಿದ್ದಾಯಿತು. ನಂತರ ಈ ಕಡೆ ದಯಾನಂದ್ ಅವ್ರಿಗೆ ಸತ್ಯ ಗೊತ್ತಾಗಿದೆ. ಎಂಥ ಕೆಲಸ ಮಾಡಿದ್ಯಾ ಪಾಪಿ, ಒಂದು ಬಾರಿ ಅಪ್ಪ ಅಮ್ಮನ ಕೇಳಬೇಕು ಅಂತ ಅನ್ಸಲ್ಲಲ್ವಾ? ಇಂಥ ನೀಚ್ ಕೆಲಸಕ್ಕೆ ಇಳ್ದಿದ್ಯಲ್ಲ, ಆ ರೀತಿ ಮದುವೆ ಆಗಬೇಕು ಅನ್ನೋ ಆಸೆ ಇದ್ದಿದ್ರೆ ಯಾವುದೋ ಒಂದು ಹುಡುಗಿನ ತಂದು ನಿನಗೆ ಗಂಟಾಗ್ತಿದ್ನಲ್ಲ, ಇಂಥ ಕೆಲಸ ಯಾಕೆ ಮಾಡೋಕೆ ಹೋದೆ ಅಂತ ಕಪಾಳಕ್ಕೆ ಬಾರಿಸಿದ್ರೆ ಏನು? ನಾನೇ ತಾನೇ ಅವಳನ್ನ ಮದುವೆ ಆಗಬೇಕಾಗಿದ್ದದ್ದು, ಇವತ್ತಾದ್ರೇನು ನಾಳೆ ಆದ್ರೇನು, ಅದ್ರಲ್ಲಿ ಏನಿದೆ ವ್ಯತ್ಯಾಸ ಅಂತ ಹೇಳ್ಬಿಡ್ತಾನೆ. ಎಂಥ ಮಾತಾಡ್ತಿದ್ಯಾ, ಇಂಥ ಅಸಹ್ಯವಾಗಿ ಮಾತಾಡ್ತಿದ್ಯಲ್ಲ, ಈಗ ನಾನು ನಿನ್ನನ್ನು ಬೆಳೆಸಿದ್ದು, ನಿನ್ನಂಥವ್ನಿಗೆ ಜನ್ಮ ಕೊಟ್ಟಿದ್ದೀನಿ ಅಂತ ನನಗೆ ನಾಚಿಕೆ ಆಗ್ತದೆ. ಅವ್ರು ಹೇಳೋ ಮಾತುಗಳನ್ನ ನಾವು ಕೇಳಬೇಕಾಗಿದೆ, ತಲೆ ತಗ್ಗಿಸ್ಬೇಕಾಗಿದೆ. ಎಂಥ ಮರ್ಯಾದೆ ಹೋಗೋ ಕೆಲಸ ಮಾಡಿದ್ಯಾ ಅಂತ ಗೊತ್ತಿದ್ಯಾ ನಿನಗೆ ಅಂತ ದಯಾನಂದ್ ಅವರು ತರಾಟೆಗೆ ತೊಗೊಂಡಿದ್ದಾರೆ. ಇದಕ್ಕೆಲ್ಲ ನಾನು ಕಾರಣ ಅಲ್ಲ, ಇದನ್ನೆಲ್ಲ ಹೇಳಿದ್ದು ಸಾಹಿತ್ಯ ಚಿಕ್ಕಮ್ಮನೆ, ಅವ್ರು ಹೇಳಿದ್ರು ಅಂತಾನೆ ಇದನ್ನೆಲ್ಲ ನಾನು ಮಾಡಿದ್ದು, ಇದೆಲ್ಲ ಅವ್ರದ್ದೇ ಪ್ಲಾನ್ ಅಂತ ಹೇಳ್ಬಿಡ್ತಾನೆ ರಿಷಿ. ಅವ್ರು ಏನೋ ಹೇಳ್ತಾರೆ, ಕೊಲೆ ಮಾಡು ಅಂತಾರೆ, ಇನ್ನೇನು ಗಲೀಜು ನೀರು ಕುಡಿ ಅಂತಾರೆ, ಮಾಡ್ಬಿಡ್ತೀಯ ನೀನು? ಅವ್ರು ಹೇಳಿದ್ರಂತೆ ಅವನು ಮಾಡಿದ್ರಂತೆ, ನಿನ್ನ ಬುದ್ಧಿ ಎಲ್ಲ ಹೋಗಿತ್ತು. ಇನ್ನೊಮ್ಮೆ ಇಂಥ ಕೆಲಸ ಮಾಡಿದ್ರೆ ನಾನು ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ, ಹೊರಗಡೆ ದಬ್ಬಿಡ್ತೀನಿ ನಿನ್ನ ಅಂತ ಎಚ್ಚರಿಕೆ ಕೊಟ್ಟು ಹೊಡೆದು ಅಲ್ಲಿಂದ ಹೋಗ್ತಾರೆ ದಯಾನಂದ್ ಅವರು. ನಂತರ ಈ ಕಡೆ ಕಾಲ್ ಮಾಡಿದ್ದಾರೆ ವೆಂಕಟೇಶ್ ಅವ್ರಿಗೆ. ನಂತರ ಏನಯ್ಯ ಏನು ಅನ್ಕೊಂಡಿದ್ದಾನೆ ನಿನ್ನ ಮಗ, ಎಂಥ ಕೆಲಸ ಮಾಡಿದಾನೆ, ನಮ್ಮ ಸಾಹಿತ್ಯನ ಮದುವೆ ಆಗೋಕೆ ಫೋರ್ಸ್ಫುಲಿ ಬಂದಿದ್ದಾನಲ್ಲ, ಇದು ಎಷ್ಟು ಸರಿ ಅಂತ ಹೇಳ್ತಿದ್ರೆ. ನನಗೂ ಕೂಡ ಅರ್ಥ ಆಗುತ್ತೆ ಅವ್ನು ಮಾಡಿದ ತಪ್ಪೇ, ಆದರೆ ಇದರಲ್ಲಿ ಅವನದೇ ತಪ್ಪಿಲ್ಲ, ಅದರಲ್ಲಿ ನಿನ್ನ ಹೆಂಡತಿದು ಕೂಡ ತಪ್ಪಿದೆ, ಇದಕ್ಕೆಲ್ಲ ಕಾರಣ ನಿನ್ನ ಹೆಂಡ್ತಿನೇ ನಿನ್ನ ಹೆಂಡ್ತಿನೇ ಅಂತ ಅವ್ನಿಗೆ ಇದನ್ನೆಲ್ಲ ಮಾಡೋಕೆ ಹೇಳಿದ್ದು ಅಂದಾಗ ಏನು ತಪ್ಪಿಸ್ಕೊಳ್ಳೋಕೆ ಇಷ್ಟೆಲ್ಲ ಹೇಳ್ತಿದ್ಯಾ ಅಂದಾಗ ಇಲ್ಲ ನಾನು ನಿಜಾನೇ ಹೇಳ್ತಿರೋದು ಅಂತ ಹೇಳ್ತಾರೆ. ನನ್ನ ಹೆಂಡತಿ ಇಂಥ ಕೆಲಸ ಮಾಡೋಕೆ ಸಾಧ್ಯನೇ ಇಲ್ಲ, ಅವಳು ಏನಾದರೂ ಇಂಥ ಕೆಲಸ ಮಾಡಿದರೆ ತುಂಡು ತುಂಡು ಮಾಡಿ ಕತ್ತರಿಸ್ಬಿಟ್ಟು ನಾಯಿಗಳಿಗೆ ಬಿಸಾಕ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿನ್ನ ಮಗನೇ ತಪ್ಪಿಸ್ಕೋಬೇಕು ಅಂತ ಈ ರೀತಿ ಎಲ್ಲ ಕತೆ ಹುಟ್ಟಿಸ್ತಿದ್ದಾನೆ ಅಂತ ಹೇಳ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡಿದ್ದೆ ನಳಿನ್ ಅವರು ಗಡ ಗಡ ಅಂತ ನಡಗ್ತಿದ್ದಾರೆ. ತಕ್ಷಣ ನೀರು ಕೇಳಿರೋದು, ನೀರನ್ನ ತಂದು ಕೊಟ್ರೆ ಕೈಗಳು ಯಾಕೆ ನಡಗ್ತಿದೆ ಅಂದ್ರೆ ಏನೂ ಇಲ್ಲ, ಕೆಲಸ ಮಾಡಿ ತುಂಬ ಸುಸ್ತಾಗಿದೆ ಅಷ್ಟೇ ಅಂತ ಸುಳ್ಳು ಹೇಳಿ ನೀರು ಕೊಟ್ಟು ಹೋಗ್ತಾರೆ. ಫೈನಲಿ ಇಲ್ಲಿ ವೆಂಕಟೇಶ್ ಅವ್ರಿಗೆ ವಿಷಯ ಗೊತ್ತಾದ್ರೂ ಕೂಡ ಹೆಂಡತಿ ಮೇಲೆ ಅನುಮಾನ ಪಡ್ತಿಲ್ಲ. ಒಮ್ಮೆ ಹೆಂಡ್ತಿನೇ ಅಂತ ಗೊತ್ತಾದ್ರೆ ನಳಿನ ಅವ್ರ ಕತೆ ಮುಗೀತು. ಈ ಕಡೆ ಸಾಹಿತ್ಯ ನಾ ಹೇಗೆ ನೋಡ್ಕೋಬೇಕು, ಏನು ಮಾಡಬೇಕು ಅನ್ನೋದು ಕರ್ಣಂಗೆ ತುಂಬ ಚೆನ್ನಾಗಿ ಗೊತ್ತು. ಆದರೆ ಇಲ್ಲಿ ಚಿಕ್ಕಮ್ಮನ ಬಂಡವಾಳ ಕರ್ಣನ ಒಂದು ಫೋನ್ನಲ್ಲಿದೆ. ಆ ಒಂದು ವಿಡಿಯೋನ ಇಟ್ಕೊಂಡು ಸಾಹಿತ್ಯನ ತುಂಬ ಕಾಳಜಿಯಿಂದ ನೋಡ್ಕೋಬೇಕು ಅಂತ ಹೇಳಿ ನಳಿನ ಅವ್ರನ್ನ ಹಾದಿಗೆ ತರ್ತಾನೆ. ಹೇಗೆ ತರ್ತಾನೆ, ಏನು ಮಾಡ್ತಾನೆ ಮುಂದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.